ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ, ನ್ಯೂಮರಾಲಜಿಸ್ಟ್. ಹೇಗಿದ್ರಿ ಎಲ್ಲರೂ? ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಯಾವುದೇ ತಿಂಗಳಿನ ಐದನೇ ತಾರೀಕು, ಹದಿನಾಲ್ಕನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕು ನೀವು ಹುಟ್ಟಿದರೆ ನೀವು ಐದನೇ ನಂಬರಿಂದ ರೂಲ್ ಆಗ್ತೀರಾ. ಐದನೇ ನಂಬರು budhagraha. ಏನು ಈ ಗ್ರಹವನ್ನು, ಗ್ರಹದ ಆಳ್ವಿಕೆಗೆ ಒಳಪಟ್ಟಿರುವಂತಹ ವ್ಯಕ್ತಿಗಳ ಗುಣಲಕ್ಷಣಗಳು ಏನು ಅಂದರೆ, ಸಖತ್ ಹ್ಯಾಪಿಯಾಗಿರ್ತಾರೆ ಯಾವಾಗಲೂ ಇವರು. ಹಾಗೆ ಬ್ಯಾಲೆನ್ಸ್ಡ್ ಆಗಿರ್ತಾರೆ. ಜೀವನದಲ್ಲಿ ಏನೇ ಕಹಿ ಘಟನೆಗಳು ನಡೀಲಿ, ಏನೇ ಇರಲಿ, ಏನಾದರೂ ಆಗಲಿ, ಇವರು ಆರಾಮಾಗಿರ್ತಾರೆ. ಈಗ ಬ ಅಂತ ಇರ್ತಾರೆ, ಏನಪ್ಪ ಇವರು ಎಷ್ಟು ಇಷ್ಟು ನಾವು ಇದು ಮಾಡ್ತಿದ್ದೀವಿ, ಇವ್ರದ್ದೇ ಇವ್ರಿಗೆ, ಇವ್ರ ಪಾಡ್ಗೆ ಇವರು ಒಂದು ಚೂರೂ ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿದ್ಬಿಡ್ತಾರೆ ಅಂತ ಗಂಡ ಹೆಂಡ್ತಿನ ಹೆಂಡ್ತಿ ಗಂಡನ ಮಾತಾಡ್ತಿರ್ತಾರೆ ನೋಡಿ. ಅಂದರೆ ಇವರು ಐದನೇ ನಂಬರನ್ನು ಆಳ್ವಿಕೆಗೆ ಒಳಪಟ್ಟಿರ್ತಾರೆ, ಬ್ಯಾಲೆನ್ಸ್ಡ್ ಆಗಿರ್ತಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳುವಂಥವ್ರು ಅಲ್ಲ. ಜೊತೆಗೆ ಯಾವಾಗಲೂ ಖುಷಿ ಖುಷಿಯಾಗಿರ್ತಾರೆ. ಅಂದರೆ ಯಾವ ಥರ ಅಂದರೆ ಇವರು ಒಂಥರ ಮಕ್ಕಳ ಥರ. ಮಕ್ಕಳಿಗೆ ಏನು ಗೊತ್ತಾಗಲ್ಲಲ್ವಾ, ಮಕ್ಕಳು ಒಂಥರ ಖುಷಿ ಖುಷಿಯಾಗಿ ತಮ್ಮ ಆಡ್ತಾವೆ, ಆಟ ಆಡ್ಕೊಂಡು ಏನು ಏನೇ ಸಂಕಟ ನೋವು ದುಃಖ ಇದ್ರೂ ಮಕ್ಳಿಗೆ ಗೊತ್ತು ಏನೂ ಗೊತ್ತಾಗಲ್ಲ, ತಂಪ ಆಡ್ತಾವು, ಆಟ ಆಡ್ಕೋತಾ ಇರ್ತವೆ. ಆ ರೀತಿಯ ಒಂದು ಭಾವನೆ ಇವರ ಈ ವ್ಯಕ್ತಿಗಳಲ್ಲಿರುತ್ತೆ. ಅಂದರೆ ಏನಪ್ಪ ಅಂದರೆ ಯಾವಾಗಲೂ ಎಂಜಾಯ್ ಮಾಡಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಅನ್ನುವಂತಹ ಗುಣ ಸ್ವಭಾವ ಇವತ್ತಾಗುತ್ತೆ. ತುಂಬ ಫ್ಲೆಕ್ಸಿಬಲ್ ಆಗಿರ್ತಾರೆ, ಹಾಗೆ ಅಡಾಪ್ಟಬಲ್ ಆಗಿ ಕೂಡ ಇರ್ತಾರೆ. ಎಲ್ಲ ಸನ್ನಿವೇಶಗಳಿಗೂ ತುಂಬ ಬೇಗ ಹೊಂದ್ಕೊಂಡು ಹೋಗ್ತಾರೆ, ಹೊಸ ಜಾಗಕ್ಕೆ, ಹೊಸ ಸಿಚುಯೇಷನ್ಗೆ ಹೊಂದ್ಕೊಳ್ತಾರೆ. ಫ್ರೆಂಡ್ಲಿ ನೇಚರ್ ಇರ್ತಾ ಇರುತ್ತೆ. ಹಾಗೆ ಎಲ್ಲರ ಜೊತೆ ತುಂಬ ಬೇಗ ಮಿಂಗಲ್ ಆಗ್ತಾರೆ, ಸಖತ್ತು ರೊಮ್ಯಾಂಟಿಕ್ ಆಗಿ ಕೂಡ ಇರ್ತಾರೆ. ಆಮೇಲೆ ಮಲ್ಟಿ ಟಾಸ್ಕಿಂಗನ್ನು ತಗೊಂಡು ಆ ಕೆಲಸಗಳನ್ನ ಮಾಡುವಂತಹ ಒಂದು ಚಾಕಚಕ್ಯತೆ, ಒಂದು ಗುಣ, ಆ ಕ್ವಾಲಿಟಿ ಇವರಲ್ಲಿರುತ್ತೆ. ಹಾಗೆ ಇವರು ಪ್ರತಿಯೊಂದೂ ನನಗೂ ಬೇಕು ಬೇಕು ಅಂದರೆ ಮಕ್ಕಳು, ಮಕ್ಕಳ ಸ್ವಭಾವ ಹೇಗೆ ಅಂದರೆ ಇಷ್ಟು ಏನಾದರೂ ಕೊಡು, ಆ ಮಕ್ಕಳು ತಗೊಳ್ತಾರೆ. ರಿಸೀವಿಂಗ್ ಒಂದು ಎಬಿಲಿಟಿ, ರಿಸೀವಿಂಗ್ ಒಂದು ಇದು ಇರುತ್ತಲ್ವ ಮಕ್ಕಳಲ್ಲಿ ಶಕ್ತಿ, ಹಾಗೆ ಆ ರೀತಿ ಇವ್ರು ಏನಾದರೂ ತಗೋತಾ ಇರ್ತಾರೆ, ಕಲಿ ಕಲಿಬೇಕು ಅಂತಾರೆ, ತಗೊಳ್ತಿರ್ತಾರೆ, ಏನು ಬೇಕಾದರೂ ಆ ಥರ ತಗೊಳ್ಳುವಂತಹ ಒಂದು ಗುಣ ಇವರಲ್ಲಿ ಇರುತ್ತೆ. ಸಖತ್ತು ಇಂಟೆಲಿಜೆಂಟು, ಸಖತ್ ಬ್ರಿಲಿಯಂಟು, ಸಖತ್ ಶಾರ್ಪಾಗಿರ್ತಾರೆ. ಹಾಗೆ ಇಂಡಿಪೆಂಡೆಂಟಾಗಿ ಕೂಡ ಇರ್ತಾರೆ ಇವರು. ಆಮೇಲೆ ಇವ್ರಿಗೆ ಇವ್ರಿಗೆ ಸ್ವಾತಂತ್ರ್ಯ ಬೇಕು. ಆರಾಮಾಗಿ ಮಕ್ಳು ಹೆಂಗೆ ಆರಾಮಾಗಿ ಓಡಿ ಆಟ ಆಡ್ಕೊಂಡು ಅಮ್ಮ ಹೋಗಮ್ಮ ಅಮ್ಮ ಆಟ ಆಡೋಕೆ ಹೋಗ್ತೀನಿ ಅಂತ ಹೋಗ್ತಾರಲ್ಲ, ಆ ರೀತಿ ಸ್ವತಂತ್ರ ಬೇಕು. ಸ್ವತಂತ್ರವಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡು ಖುಷಿ ಖುಷಿಯಾಗಿ ಆರಾಮಾಗಿ ಬರುವಂಥ ವ್ಯಕ್ತಿಗಳಿವರು. ಹಾಗೆ ಅದು ಮತ್ತು ಇವ್ರಿಗೆ ಯಾವ ಥರ ಅಂತಂದರೆ ಪ್ರೆಷರ್ ಹಾಕ್ಬಾರ್ದು, ಪ್ರೆಷರ್ ಹಾಕಂಗಿಲ್ಲ. ತುಂಬ ಸುಮ್ಮನೆ ಏನೂ ಮಾಡಿದ್ರೆ ತಮ್ಮ ಪಾಡ್ತಾವೆ, ತಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಇವ್ರಿಗೆ ಸ್ಟ್ರೆಸ್ನ ತಡ್ಕೊಳ್ಳೋದಕ್ಕೆ ಶಕ್ತಿ ಇರಲ್ಲ. ಹೀಗೆ ಇವರು ಟ್ರಾವೆಲಿಂಗನ್ನ ಇಷ್ಟಪಡ್ತಾರೆ, ಸಖತ್ ಎಂಜಾಯ್ ಮಾಡ್ತಾರೆ, ನೇಚರನ್ನು ಇಷ್ಟಪಡ್ತಾರೆ.
ಇದೆಲ್ಲ ಗುಣಗಳು ಇವರಲ್ಲಿದೆ. ಮಗ ಬಂಧುಗಳೇ, ನಿಮಗೆ ಇದೆಲ್ಲ ಮ್ಯಾಚ್ ಆಗ್ತಾ ಇದೆಯಾ? ಹೌದು ಅನ್ನೋದಾದರೆ ಖಂಡಿತ ನೀವು ಈ ಐದನೇ ನಂಬರ್ ಬಗ್ಗೆ, ಈ ಗುರು budhagraha ದ ಬಗ್ಗೆ ಮತ್ತಷ್ಟು, budhagraha ದ ಆಳ್ವಿಕೆಗೆ ಒಳಪಡುವಂತಹ ವ್ಯಕ್ತಿಗಳ ಬಗ್ಗೆ ಮತ್ತಷ್ಟು ತಿಳುವಳಿಕೆ ತಗೋಬೇಕು ಅಂತ ಅಂದರೆ ನನ್ನ ನಂಬರ್ಗೆ ನೀವು ಕಾಲ್ ಮಾಡಬೇಕು, ಓಕೆನಾ? ಆಮೇಲೆ ಇವರಲ್ಲಿ ಹಾಗಾದರೆ ನೆಗೆಟಿವ್ಸ್ ಇಲ್ವಾ ಮೇಡಮ್? ಖಂಡಿತ ಇದೆ. ಸಖತ್ ಟೆನ್ಷನ್ ತಗೋತಾರೆ, ಹಾಗೆ ತುಂಬ ಪ್ರೆಷರ್ ಆಗ್ತಾರೆ. ಇವೆಲ್ಲ ಇಷ್ಟೇ ಇಲ್ಲ, ಇನ್ನೂ ಬೇಕಾದಷ್ಟಿದೆ ಟೆನ್ಷನ್ಗಳು, ಇನ್ನು ಏನೇನೆಲ್ಲ ಬ್ಯಾಡ್ ಕ್ವಾಲಿಟೀಸ್ ಅಂದರೆ I think negatives. ಈ ನೆಗೆಟಿವ್ಸ್ ಯಾಕೆ ನೆಗೆಟಿವ್ಸ್ನ ನಾವು ತಿಳ್ಕೊಬೇಕು ಅಂದರೆ, ಈ ನೆಗೆಟಿವ್ಸ್ ಏನೇನು ಅಂತ ತಿಳ್ಕೊಂಡಾಗ ನಮ್ಮನ್ನು ನಾವು ಕರೆಕ್ಟ್ ಮಾಡ್ಕೊಳಕ್ಕೆ ಒಂದು ಅವಕಾಶ ಆಗುತ್ತೆ. ಓಹೋ, ನನ್ನಲ್ಲಿ ಈ ನೆಗೆಟಿವ್ ಗುಣ ಇದೆ, ನಾನು ಆದಷ್ಟು ಇನ್ ಆದಷ್ಟು ಆ ಗುಣ ಹಾಸುಹೊಕ್ಕಾಗಿ ಬಂದಿರುತ್ತೆ, ಬಟ್ ಅದನ್ನು ಮೀರಿ ಹೋಗೋದಿದೆಯಲ್ಲ, that's great. ಅಂದರೆ ಇದನ್ನು ನಾನು ಆದಷ್ಟು ನಾನು ಏನು ಮಾಡಬೇಕು, ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ ಒಂದು ತಿಳ್ಕೊಂಡ್ಬಿಟ್ರೆ ನಮಗೆ ಒಂದು ಈಸಿ ಆಗುತ್ತೆ. ನಾವು ನಮ್ಮ ಜೀವನ, ನಮ್ಮ ಲೈಫ್ ಸ್ಟೈಲನ್ನ ಬದಲಾ ಬದಲಾಯಿಸ್ಕೊಳ್ಳೋದಕ್ಕೆ, ಹಾಗೆ ನಮ್ಮ ಲೈಫ್ನ ಲೀಡ್ ಮಾಡೋದಕ್ಕೆ ಇದು ಒಂದು ಅನುಕೂಲತೆ ಆಗುತ್ತೆ. ಹಾಗೆ ನಿಮಗೆ ಈ ಐದನೇ ಆಳ್ವಿಕೆಗೆ ಐದನೇ ನಂಬರಲ್ಲಿ ಹುಟ್ಟಿರುವಂಥವ್ರು, ಅಂದರೆ ಐದನೇ ನಂಬರಿನ ಆಳ್ವಿಕೆಗೆ ಒಳಪಡುವಂಥವ್ರು ಯಾ ಏನು ಯಾ ಹೇಗೆ ಇಟ್ಕೋಬೇಕು ಹೆಲ್ತನ್ನು, ಅವ್ರು ಯಾವ ಮಂತಲ್ಲಿ ತುಂಬ ಹುಷಾರಾಗಿರಬೇಕು, ಏನೇನೋ ಕೆಲಸಗಳನ್ನ ಅವ್ರು ರೂಢಿಸ್ಕೋಬೋದು, ಕರಿಯರಾಗಿ ಯಾವ ಯಾವುದನ್ನು ನಾವು ರೂಢಿಸ್ಕೋಬೋದು ಅವರು, ಹಾಗೆ ಏನೇನೆಲ್ಲ ಆಹಾರಗಳನ್ನ ಅವ್ರು ಹೆಚ್ಚು ಹೆಚ್ಚು ಬಳಸಿದ್ರೆ ಒಳ್ಳೆಯದು, ಈ ಎಲ್ಲ ವಿಚಾರಗಳನ್ನ ನಾನು ತಿಳಿಸ್ಕೊಡ್ತೀನಿ ಬಂಧುಗಳೇ. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದೆ, ನನಗೆ ಬೇಕು ಅಂತಂದರೆ ಖಂಡಿತ ಕಾಲ್ ಮಾಡಿ. ಪ್ರತಿಯೊಂದು ಬಂದ ನಂಬರ್ಗಳಿಗೂ ತನ್ನದೇ ಆದಂತಹ ಒಂದು ಗುಣಲಕ್ಷಣಗಳಿರುತ್ತೆ. ರೂಲ್ ಆಗಬೇಕಾದ್ರೆ, ರೂಲ್ ಮಾಡಬೇಕಾದ್ರೆ ಇದನ್ನು ತಿಳ್ಕೊಂಡಾಗ ನಾವೇನಾಗುತ್ತೆ, ನಮ್ಮನ್ನು ನಾವು ಕರೆಕ್ಷನ್ ಕರೆಕ್ಷನ್ ಮಾಡ್ಕೋಬೋದು. ಕರೆಕ್ಟ್ ಮಾಡಿಕೊಂಡು ಸರಿಯಾದ ವೇನಲ್ಲಿ ಹೋಗೋದಕ್ಕೆ ಒಂದು ಅವಕಾಶ ಆಗುತ್ತೆ. ಇದಕ್ಕೆ ನಮ್ಮ ನ್ಯೂಮಲ numerology ಹೆಲ್ಪ್ ಮಾಡುತ್ತೆ, ಓಕೆನಾ? ನಾವು ನ್ಯೂಮರಾಲಜಿಸ್ಟ್, ನಾವು ಇದಕ್ಕೆ ಸ್ವಲ್ಪ ಹೆಲ್ಪ್ ಹೆಲ್ಪ್ ಮಾಡ್ತೀವಿ ನಿಮಗೆ. ಸೊ ನಿಮಗೆ ಬೇಕು, ನಾನು ಇದ್ರ ಬಗ್ಗೆ ತಿಳ್ಕೊಬೇಕು, ನನ್ನ ನಂಬರು ಐದು, ನನ್ನ ನಾನು ಹೇಗಿರಬೇಕು ಮುಂದೆ, ನಾನು ಏನು ಕರಿಯರ್ ರೂಪಿಸ್ಕೋಬೇಕು, ಇದನ್ನೆಲ್ಲ ಡೀಟೈಲಾಗಿ ತಿಳ್ಕೊಳ್ಬೇಕು ಅಂದರೆ ನನ್ನ ನಂಬರಿಗೆ ಕಾಲ್ ಮಾಡಿ. ಅಷ್ಟೇ ಅಲ್ಲ, ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನನಗೆ ಕಾಲ್ ಮಾಡಿ, ನಾನು ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ನಾನು ಪರಿಹಾರವನ್ನು ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.